ಬಿಗ್ ಬಾಸ್ಗೆ ನಮಗೆ ಏನೂ ಸಂಬಂಧ ಇಲ್ಲ.
ಅಲ್ಲ ಸರ್,
ಈಗಾಗಲೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹೇಳಿದ್ದಾರೆ. ಇವತ್ತು ಅಲ್ಲಿ ಜಾಲಿವುಡ್ ಸ್ಟುಡಿಯೋನವರು ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ. ಇವತ್ತು ಜಲ ಕಾಯ್ದೆ, ವಾಯು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ಅರ್ಜಿನೇ ಹಾಕಿಲ್ಲ. ಅನೇಕ ದೂರುಗಳು ಬಂದಿದ್ದವು. ಆ ದೂರುಗಳ ಆಧಾರದ ಮೇಲೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಮಿತಿಯ ಸಭೆಯಲ್ಲಿ ಇವತ್ತು ಅವರಿಗೆ ಮುಚ್ಚುವ ಆದೇಶವನ್ನು ಕೊಡಲಾಗಿದೆ. ಇವತ್ತು ಜಾಲಿವುಡ್ ಸ್ಟುಡಿಯೋಗೆ ಮುಚ್ಚುವ ಆದೇಶವನ್ನು ಕೊಟ್ಟಿದ್ದೇವೆ.
ರಾಜ್ಯಾದ್ಯಂತ ಎಲ್ಲ ಇಂಪ್ಲಿಮೆಂಟ್ ಆಗುತ್ತೆ ಸರ್, ಇದು ರಾಜ್ಯಾದ್ಯಂತನೂ ಕೂಡ ಇಂಪ್ಲಿಮೆಂಟ್ ಆಗುತ್ತೆ ಸರ್. ಬಿಗ್ ಬಾಸ್ ಜಾಲಿವುಡ್ಗೆ ಆಗಿರುವಂತದ್ದು.
ನೋಡಿ, ಎಲ್ಲ ಕಡೆ ಎಲ್ಲೆಲ್ಲಿ ಉಲ್ಲಂಘನೆ ಆಗಿದೆ ಅಲ್ಲಿ ಕ್ರಮ ತಗೊಳ್ತೀವಿ, ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ಬಿಗ್ ಬಾಸ್ ನಂತ ಕಾರ್ಯಕ್ರಮಗಳು ಮಾಡಿದ್ರಿ. ಈಗ ಬಳ್ಳಾರಿ ಅಂತಲ್ಲಿ ಜಿಂದಾಲ್ನಿಂದ ಒಂದು ಕೆರೆಗೆ ಕಲುಷಿತ ನೀರು ಬಿಡ್ತಾ ಇದಾರೆ.
ಜಿಂದಾಲ್ ಇರಲಿ ಅಥವಾ ಕೇಳಿ, ಯಾರು ಎಷ್ಟೇ ಪ್ರಭಾವಿಗಳಿದ್ರು ಈ ನೆಲದ ಕಾನೂನಕ್ಕಿಂತ ದೊಡ್ಡವರು ಯಾರೂ ಇಲ್ಲ.
ಇದು ದರೋಜಿ ಕೆರೆ ಅನ್ನೋದು ನೀವು ಹೋಗಿ ವಿಸಿಟ್ ಮಾಡಿ ಸರ್.
ಅವರೆಲ್ಲರ ಮೇಲೆ ಅದು ಒಂದು ವೇಳೆ ನಮಗೆ ದೂರು ಬಂದರೆ ಅಥವಾ ನಮ್ಮ ಗಮನಕ್ಕೆ ಕೇಳಿ ಕೇಳ್ರಿ, ಆಯಿತು.
ಸರ್, ಒಂದು ವರ್ಷ ಅಲ್ಲ ಸರ್, ಸರ್, ಅಲ್ಲಿ ಅಸ್ತಮಾ ಮನೆ ಮನೆಗೂ ಏನು ಕ್ರಮ ಕೈಗೊಂಡಿಲ್ಲ.
ಈಗ ನೀವು ಕೇಳ್ರಿ, ಈಗ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಬರ್ತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಸಹಿತ
ಖಂಡ್ರೆ ಅವರೇ ಬಂದಾರ, ನಿಮ್ ಸಿದ್ದರಾಮಯ್ಯ ಸಹಿತ ಎಲ್ರಿಗೂ
ನನಗೆ ಹೇಳಿಲ್ಲ, ನನ್ನ ಗಮನಕ್ಕೆ ತಂದಿಲ್ಲ.
ನಾವು ಎಲ್ರಿಗೂ ಅಧಿಕಾರಿಗಳ ಟೀಮ್ ಬಂದಾಗೆಲ್ಲ ಹೇಳ್ತಾ ಇದ್ದೀವಿ.
ಕೇಳಿ, ಈಗ ಹೇಳ್ತಾ ಇದ್ದೀನಲ್ಲ, ಕೇಳ್ರಿ.
ಕ್ರಮ ತಗೊಳ್ತೀವಿ, ಕ್ರಮ ತಗೊಳ್ತೀವಿ ಅಂತಾರೆ, ಯಾವತ್ತೂ ಇಲ್ಲ.
ಈಗ ಆಯಿತು, 100ಕ್ಕೆ 100% ತಂಡ ಕಳಿಸ್ತೀವಿ, ವರದಿ ತರಿಸ್ತೀವಿ.
ಟೀಮ್ ಏನಾರು ಕಳಿಸ್ತೀರಾ? ನಿಮ್ ಟೀಮ್ ಏನಾದ್ರು?
ತನಿಖಾ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ.